ನಮಸ್ಕಾರ, ಹಾಯ್, ಹೆಲೋ, ನಮಸ್ಕಾರ, welcome back to our mini vlog. ನಾನಿವತ್ತು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಕ್ಕೆ ನುಗ್ಗೆ ಸೊಪ್ಪನ್ನ ಸೋಸ್ತಾ ಇದ್ದೀವಿ. ನುಗ್ಗೆ ಸೊಪ್ಪನ್ನ ಬಿಡಿಸ್ತಾ ಕುತ್ಕೊಂಡಿದ್ದೀವಿ, ಕಡ್ಡಿ ಎಲ್ಲದು ನಾನು. ಆಮೇಲೆ ನುಗ್ಗೆ ಸೊಪ್ಪು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆವಾಗಲೇ ಸೊಪ್ಪು ಬಿಡಿಸಿದ್ವಲ್ಲ, ಅದ್ರ ಜೊತೆಗೆ ನಾನು 3 ಟೊಮೆಟೊನ ಕಟ್ ಮಾಡಿ ಬೇಯಕ್ಕೆ ಹಾಕಿದ್ದೆ ಸೊಪ್ಪಿನ ಜೊತೆ, ಸೊಪ್ಪು ಬೇಳೆ ಜೊತೆ. ನಾನು ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊಪ್ಪನ್ನ ಮತ್ತು ಬೇಳೆನ ಬೇಯಿಸಿದ್ನಲ್ಲ, ಅದನ್ನು ಟೊಮೊಟೊನ ನಾನು ಚೆನ್ನಾಗಿದೆಯೋ ಇಲ್ಲ ಅಂತ ನೋಡೋಕ್ಕೋಸ್ಕರ ಕಟ್ ಮಾಡಿ ಬೇಯಿಸಿದ್ದೀನಿ. ಅದನ್ನು ಎತ್ತಿಟ್ಕೊಂಡೆ. ಇವಾಗ ಸೊಪ್ಪು ಮತ್ತು ಬೇಳೆ ಬೇಯ್ದಿದೆ. ನಾನು ಜಾಸ್ತಿ ಸ್ಮ್ಯಾಶ್ ಆಗೋ ಥರ ಬೇಯಿಸಿಲ್ಲ, ಯಾಕೆಂದರೆ ಪಲ್ಯ ಮಾಡಬೇಕು ಸೊಪ್ಪನ್ನ. ಹಾಗಾಗಿ ಇಲ್ಲಿ ನಾನೊಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ತೆಂಗಿನಕಾಯಿ ಹಾಗೆ ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡಿದ್ದೀನಿ ನಾನು ಇದ್ರೊಳಗಡೆ. ಇದನ್ನು ಹಾಗೆಯೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆನ ನಾನೇನು ಹಾಕಬೇಕು ಅಂತ ಹಾಕಿದ್ದಲ್ಲ, ಎಣ್ಣೆ ಹಾಕೊಂಡ್ರು ಚೆನ್ನಾಗಿರುತ್ತೆ, ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಎಣ್ಣೆ ಇದು ಪ್ಯಾನಲ್ಲಿ ನಾನು ಬೇರೆ ಏನೋ ಬಿಸಿ ಮಾಡಿದ್ದೆ, ಹಾಗಾಗಿ ಅದರಲ್ಲಿ ಎಣ್ಣೆ ಇದ್ದಿದ್ದರಿಂದ ಹಾಗೇನೆ ಇದು ಮಾಡ್ತಾ ಇದ್ದೀನಿ. ವಿತೌಟ್ ಆಯಿಲು ಚೆನ್ನಾಗಿರುತ್ತೆ, ವಿತ್ ಆಯಿಲು ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಆವಾಗಲೇ ಬೇಯಿಸ್ಕೊಂಡಿದ್ದೆಲ್ಲ ಟೊಮೆಟೊ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಯಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಈರುಳ್ಳಿ ಇಷ್ಟು ಫ್ರೈ ಮಾಡ್ಕೊಂಡಿದ್ನಲ್ಲ, ಇದನ್ನು ಇದಕ್ಕೆ ಸೇರಿಸ್ಕೊಡ್ಸಿ. ಹಾಗೆ ಟರ್ಮರಿಕ್ ಹಾಕಿದ್ದೀನಿ. ಇದ್ರ ಜೊತೆಗೆ ನಾನು ಸೊಪ್ಪು ಮತ್ತು ಬೇಳೆ ಬೇಯಿಸಿರೋದು, ಹಾಗೆ ಅಚ್ಚು ಖಾರದ ಪುಡಿ ಮತ್ತು ಹುಳಿ ಸಾಂಬಾರ್ದು ಪೌಡ್ರು ಬರುತ್ತಲ್ಲ ಧನಿಯಾ, ಆ ಪೌಡ್ರು ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಇಲ್ಲಿ ಹೇಳ್ದಂಗೆ <clears throat> ಹುಳಿ ಸಾಂಬಾರು ಧನಿಯಾ ಪೌಡ್ರು ಮತ್ತು ಅಚ್ಚು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ತೀನಿ. ಮಸಾಲ ಗ್ರೈಂಡ್ ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಿದ್ದೀನಿ. ನಾನಿಲ್ಲಿ ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ ಎಣ್ಣೆಗೆ. ಇವಾಗ ನಾನು ಇದಕ್ಕೆ ಈ ಮಸಾಲಾನ ಸೇರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಒಂದು ಸ್ಪೂನ್ ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುದಿಯಕ್ಕೆ ಬಿಡ್ತೀನಿ ಇದನ್ನು ಸ್ವಲ್ಪ ಹೊತ್ತು. ಫೈನಲಿ ಬಿಸಿ ಬಿಸಿ ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ ಇದೆ. ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಆಫ್ ಮಾಡ್ತೀನಿ ನಾನು. ಸ್ವಲ್ಪ ಲೋ ಫ್ಲೇಮಲ್ಲಿ ಬಿಟ್ಬಿಟ್ಟು ಆಫ್ ಮಾಡ್ತೀನಿ. ಹಾಗೆ ಈ ಕಡೆಗೆ ಮುದ್ದೆಗೆ ನೀರು ಬಿಸಿಗಿಟ್ಟಿದ್ದೀನಿ. ಇವಾಗ ಮುದ್ದೆ ಮಾಡಿ ತೋರಿಸ್ತೀನಿ. ಈ ನೀರಿಗೆ ನಾನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ರಾಗಿ ಹಿಟ್ಟು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಉಕ್ಕು ಬರಲಿ. ಸಾಂಬಾರು ರೆಡಿ ಇದೆ, ಆಫ್ ಮಾಡ್ತಾ ಇದ್ದೀನಿ ಇವಾಗ. ಇವಾಗ ಮುದ್ದೆದು ನೀರು ಕುದ್ದಿದೆ, ಉಕ್ಕಕ್ಕೆ ಬರ್ತಿದೆ. ಇವಾಗ ನಾನು ರಾಗಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ.
ನಾನಿವಾಗ ಹಿಟ್ಟು ಹಾಕಿದ್ನಲ್ಲ, ಇದಕ್ಕೆ ಕೋಲ್ ಹಾಕ್ತಾ ಇದ್ದೀನಿ, ಮುದ್ದೆ ಕೋಲಿದು. ಒಂದು 5 ಮಿನಿಟ್ಸ್ ಹಿಂಗೇನೆ ನೀಟಾಗಿ ಬೇಯಿಸ್ಕೊಳ್ತೀನಿ. ಕೋಲ್ನಲ್ಲಿ ನೀಟಾಗಿ ರೊಟೇಟ್ ಮಾಡ್ಕೊಬೇಕು. ಫುಲ್ಲು ನಾದಿ ತೋರಿಸ್ತೀನಿ ಆಮೇಲೆ. ನೋಡ್ಬೋದು, ಈ ಹದಕ್ಕೆ ನಾನು ಮುದ್ದೆನ ರೊಟೇಟ್ ಮಾಡಿ ಇಟ್ಟಿದ್ದೀನಿ, ಮುದ್ದೆ ತಿರುವಿ ಇಟ್ಟಿದ್ದೀನಿ. ಇವಾಗ ಮುದ್ದೆ ಕಟ್ಟಿ ತೋರಿಸ್ತೀನಿ. ಫೈನಲಿ ನೀವು ನೋಡ್ಬೋದು, ಮುದ್ದೆ ರೆಡಿ ಆಗ್ತಾ ಇದೆ. ನಾನೊಂದು ಮುದ್ದೆ ಕಟ್ಟಿದ್ದೀನಿ ಆಗ್ಲೇನೆ, ತೋರಿಸ್ತೀನಿ ಇವಾಗ ತಟ್ಟೆಗೆ ಸರ್ವ್ ಮಾಡಿ. ಫೈನಲಿ ನೀವು ನೋಡ್ಬೋದು, ಬಿಸಿ ಬಿಸಿ ರಾಗಿ ಮುದ್ದೆ, ನುಗ್ಗೆ ಸೊಪ್ಪಿನ ಸಾಂಬಾರು, ಹಾಗೆಯೇ ಮೊಟ್ಟೆ ನುಗ್ಗೆ ಸೊಪ್ಪು ಬೇಳೆ ಪಲ್ಯ ರೆಡಿ ಇದೆ. ಫೈನಲಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಆಲ್ರೆಡಿ.
ನನಗೆ ಈ ಸೋಲಿ ಒಂದೇ ಒಂದ್ ಮೆಸೇಜ್ ಗೊತ್ತಾಗಿದ್ದೇನು ಅಂದ್ರೆ ಅಣ್ಣ, ಒಂದ್ ಹುಡುಗ ಒಂದ್ ಹುಡುಗಿ ಜಗಳ ಆಡಿದ್ರೆ ಬೇಗ ಸಾಲ್ವ್ ಆಗ್ಬಿಡ್ತದೆ. ಯಾಕಂದ್ರೆ ಹುಡುಗ ಬೇಗ ಹೋಗಿ ಸಾರಿ ಕೇಳ್ಬಿಡ್ತಾನೆ. ಒಂದ್ ಹುಡುಗಿ.